Hi students, welcome to Anu Educational Channel. ಈ ವಿಡಿಯೋದಲ್ಲಿ ನಾವು 4ನೇ ತರಗತಿ ಅಧ್ಯಾಯ 1 ಸರಳ ರೇಖಾಕೃತಿಗಳ ಸುತ್ತಳತೆ ಮತ್ತು ವಿಸ್ತೀರ್ಣ ಪಾಠದ ಎಲ್ಲ ಅಭ್ಯಾಸದ ಲೆಕ್ಕಗಳನ್ನು ಬಿಡಿಸ್ತಾ ಹೋಗೋಣ. ಮೊದಲನೆಯದಾಗಿ ಅಭ್ಯಾಸ 1.1, ಮುಂದಿನ ಆಕೃತಿಗಳ ಸುತ್ತಳತೆ ಕಂಡುಹಿಡಿ. ಸುತ್ತಳತೆ ಅಂದರೆ ಯಾವುದೇ ಒಂದು ಆಕೃತಿಯಲ್ಲಿರುವಂತಹ ಎಲ್ಲ ಬಾಹುವಿನ ಒಟ್ಟು ಉದ್ದ. ಈಗ ಇಲ್ಲಿರುವಂಥ ಎಲ್ಲ ಬಾಹುಗಳನ್ನು ನಾವು ಒಟ್ಟಾಗಿ ಸೇರಿಸಬೇಕು. GF, FE, EI, IH, HG ಈ ಎಲ್ಲ ಬಾಹುಗಳನ್ನು ಕೂಡಿಸೋಣ. ಸುತ್ತಳತೆ ಈಕ್ವಲ್ಸ್ ಟು ಮೊದಲನೇ ಬಾಹು GF plus FE plus EI plus IH plus HG. ಈಗ ಎಲ್ಲ ಅಳತೆಗಳನ್ನು ಬರೆಯೋಣ. 5 centimetre plus 3 centimetre plus 4 centimetre plus 5 centimetre plus 7 centimetre. 5, 3, 4, 5, 7 ಈ ಎಲ್ಲ ಬಾಹುಗಳನ್ನು ಕೂಡಿಸಿದಾಗ ಉತ್ತರ 24 ಸೆಂಟಿಮೀಟರ್ ಬಂದಿದೆ. ಈಗ ಎರಡನೇ ಲೆಕ್ಕ, ಇದು ಪಂಚಭುಜಾಕೃತಿ. ಈಗ ಈ ಎಲ್ಲ ಬಾಹುಗಳ ಒಟ್ಟು ಉದ್ದವನ್ನು ಕಂಡುಹಿಡಿಯೋಣ. ಸುತ್ತಳತೆ ಈಕ್ವಲ್ಸ್ ಟು ಎಲ್ಲ ಬಾಹುಗಳ ಉದ್ದ JK plus KL plus LM plus MN plus NJ equals to 8 plus 6 plus 6 plus 5 plus 2. ಈ ಎಲ್ಲ ಬಾಹುಗಳನ್ನು ಕೂಡಿಸಿದಾಗ ಉತ್ತರ 27 ಸೆಂಟಿಮೀಟರ್. ಈಗ ಮುಂದಿನ ಲೆಕ್ಕಗಳನ್ನು ನೋಡೋಣ. ಮೂರನೇ ಲೆಕ್ಕ, ಇದು ಷಡ್ಭುಜಾಕೃತಿ, ಅಂದರೆ 6 ಭುಜವುಳ್ಳಂತಹ ಆಕೃತಿ. ಸುತ್ತಳತೆ equals to PQ plus QR plus RS plus ST plus TU plus UP equals to 4 plus 2 plus 2 plus 4 plus 3 plus 3. ಈಗ 4 2 2 4 3 3 ಈ ಎಲ್ಲ ಸಂಖ್ಯೆಗಳನ್ನು ಕೂಡಿಸಿದಾಗ 18 ಸೆಂಟಿಮೀಟರ್. ಈಗ ನಾಲ್ಕನೇ ಆಕೃತಿ, ಇದು ಕೂಡ ಒಂದು ಷಡ್ಭುಜಾಕೃತಿ. ಸುತ್ತಳತೆ equals to WX plus XC plus CN plus NR plus RM plus MW. ಈಗ 7 ಪ್ಲಸ್ 8 ಪ್ಲಸ್ 4 ಪ್ಲಸ್ 6 ಪ್ಲಸ್ 3 ಪ್ಲಸ್ 2, 7 8 4 6 3 2 ಈ ಎಲ್ಲ ಬಾಹುಗಳನ್ನು ಕೂಡಿಸಿದಾಗ ಬಂದಂಥ ಉತ್ತರ 30 ಸೆಂಟಿಮೀಟರ್. ಪ್ರಶ್ನೆ ನಂಬರ್ 2, ಎ ಪಟ್ಟಿಯಲ್ಲಿ ಆಕೃತಿಗಳನ್ನು ಬಿ ಪಟ್ಟಿಯಲ್ಲಿ ಅವುಗಳ ಸುತ್ತಳತೆಯನ್ನು ನೀಡಿದೆ. ಎ ಪಟ್ಟಿಯನ್ನು ಬಿ ಪಟ್ಟಿಗೆ ಹೊಂದಿಸಿ ಉತ್ತರವನ್ನು ಕೊಟ್ಟಿರುವ ಜಾಗದಲ್ಲಿ ಬರೆ. ಈಗ ಇಲ್ಲಿರುವಂತಹ ಆಕೃತಿಗಳ ಸುತ್ತಳತೆಯನ್ನು ನಾವು ಹೊಂದಿಸಿ ಬರೀತಾ ಹೋಗೋಣ. ಈಗ ಮೊದಲನೇ ಆಕೃತಿ, ಇದು ಒಂದು ಚತುರ್ಭುಜ. 5 ಸೆಂಟಿಮೀಟರ್, 4 ಸೆಂಟಿಮೀಟರ್, 3 ಸೆಂಟಿಮೀಟರ್, 6 ಸೆಂಟಿಮೀಟರ್ ಈ ಎಲ್ಲ ಬಾಹುಗಳನ್ನು ಕೂಡಿಸಿದಾಗ ಬಂದಂಥ ಉತ್ತರ 18. 18 ಇಲ್ಲಿ ಇ 18 ಸೆಂಟಿಮೀಟರ್, ಇ 18 ಸೆಂಟಿಮೀಟರ್. ಈಗ ಎರಡನೇ ಆಕೃತಿ 2 5 7 6 ಈ 4 ಬಾಹುಗಳನ್ನು ಕೂಡಿಸಿದಾಗ ಬರುವಂತಹ ಉತ್ತರ 20 ಸೆಂಟಿಮೀಟರ್. 20 ಸೆಂಟಿಮೀಟರ್ ಅಂದರೆ ಎ 20 ಸೆಂಟಿಮೀಟರ್. ಈಗ ಮುಂದಿನ ಆಕೃತಿಗಳನ್ನು ನೋಡೋಣ. 5 5 5 ಇದೊಂದು ಸಮಬಾಹು ತ್ರಿಭುಜ. ಇಲ್ಲಿ ಎಲ್ಲ ಬಾಹುಗಳ ಅಳತೆನೂ 5 ಸೆಂಟಿಮೀಟರ್ ಆಗಿದೆ. ಆದ್ದರಿಂದ ಈಗ ಇದರ ಸುತ್ತಳತೆ 15 ಸೆಂಟಿಮೀಟರ್. 15 ಸೆಂಟಿಮೀಟರ್ ಅಂದರೆ ಬಿ 15 ಸೆಂಟಿಮೀಟರ್. ಈಗ ನಾಲ್ಕನೇ ಆಕೃತಿ, ಇದು ಚತುರ್ಭುಜ ಸಿ 24 ಸೆಂಟಿಮೀಟರ್.
ಅಭ್ಯಾಸ 1.2. ಕೊಟ್ಟಿರುವ ಆಕೃತಿಯನ್ನು ಗಮನಿಸು. ಸುತ್ತಳತೆ 24 ಸೆಂಟಿಮೀಟರ್ ಆದರೆ ನಾಲ್ಕನೇ ಬಾಹುವಿನ ಉದ್ದವೆಷ್ಟು? ಇದೊಂದು ಚತುರ್ಭುಜ. ಇಲ್ಲಿ 10 ಸೆಂಟಿಮೀಟರ್, 2 ಸೆಂಟಿಮೀಟರ್, 10 ಸೆಂಟಿಮೀಟರ್ ಮೂರು ಬಾಹುವಿನ ಅಳತೆಗಳನ್ನು ಅವರು ಕೊಟ್ಟಿದ್ದಾರೆ. ಈಗ ನಾಲ್ಕನೇ ಬಾಹುವಿನ ಅಳತೆಯನ್ನು ನಾವು ಕಂಡುಹಿಡಿಯೋಣ. ಸುತ್ತಳತೆ equals to PQ plus QS plus SR plus RP equals to PQ 10 centimetre, QS ಅಳತೆ ಹಾಗೆ ಬರೆಯೋಣ, SR 10 centimetre plus RP 2 centimetre. ಈಗ ಸುತ್ತಳತೆ 24, 10 10 2, 22 ಪ್ಲಸ್ QS ಅನ್ನು ಹಾಗೆ ಬರೆದಿಟ್ಕೊಳ್ಳೋಣ. ಈಗ 24, ಇಲ್ಲಿ ಪ್ಲಸ್ ಇರುವಂಥ ಸಂಖ್ಯೆ ಈಕ್ವಲ್ಸ್ ಟು ಚಿಹ್ನೆ ಅಥವಾ ಸಮ ಚಿಹ್ನೆಯ
ಎಡಗಡೆ ಬಂದಾಗ ಮೈನಸ್ 22 ಈಕ್ವಲ್ಸ್ ಟು
QS. 24ರಲ್ಲಿ 22ನ್ನು ಕಳೆದ್ರೆ ಉತ್ತರ 2 ಸೆಂಟಿಮೀಟರ್. ಎರಡನೇ ಲೆಕ್ಕ, ಇದು ಪಂಚಭುಜಾಕೃತಿ. ಇಲ್ಲಿ ಐದನೇ ಬಾಹುವಿನ ಉದ್ದವನ್ನು ನಾವು ಕಂಡುಹಿಡಿಬೇಕು. ಚಿತ್ರದಲ್ಲಿ ಆಕೃತಿಯ 4 ಬಾಹುಗಳ ಅಳತೆ ನೀಡಿದೆ.
ಸುತ್ತಳತೆ 24 ಸೆಂಟಿಮೀಟರ್ ಆದರೆ ಉಳಿದ ಬಾಹುವಿನ ಉದ್ದ ಕಂಡುಹಿಡಿ. ಸುತ್ತಳತೆ ಈಕ್ವಲ್ಸ್ ಟು ಎಲ್ಲ ಬಾಹುವಿನ ಉದ್ದ
AE plus EB plus BD plus DC plus CA equals to AE 3 centimetre plus 4 plus BDಯನ್ನು ಹಾಗೆ ಇಟ್ಕೊಳ್ಳೋಣ, DC 8 plus 4. ಈಗ ಸುತ್ತಳತೆ 24, 3 4 8 4, ಈ ನಾಲ್ಕು ಸಂಖ್ಯೆಗಳನ್ನು ಕೂಡಿಸಿದಾಗ
19 ಪ್ಲಸ್ BD 24 minus 19 equals to BD. ಈಗ 24ರಲ್ಲಿ 19ನ್ನು ಕಳಿಬೇಕು. 24ರಲ್ಲಿ 19ನ್ನು ಕಳೆದಾಗ 5 ಸೆಂಟಿಮೀಟರ್.
ಇದು BD ಬಾಹುವಿನ ಅಳತೆ. ಈಗ ಮೂರನೇ ಆಕೃತಿ, ಇದು ಒಂದು ಚತುರ್ಭುಜ. ಒಂದು ಬಾಹುವಿನ ಉದ್ದ 7 ಸೆಂಟಿಮೀಟರ್ ಇದ್ದು ಎಲ್ಲ ಬಾಹುಗಳು ಸಮನಾಗಿವೆ. ಈ ಆಕೃತಿಯ ಸುತ್ತಳತೆ ಕಂಡುಹಿಡಿಯಿರಿ. ಅಂದರೆ ಅವರೇ ಹೇಳಿದ ಥರ ಎಲ್ಲ ಬಾಹುಗಳು ಸಮನಾಗಿದ್ದಾವೆ. ಅಂದರೆ ಎಲ್ಲ ಬಾಹುವಿನ ಅಳತೆಯನ್ನು ನಾವು 7 ಸೆಂಟಿಮೀಟರ್ ಇಟ್ಟು ಸುತ್ತಳತೆಯನ್ನು ಕಂಡುಹಿಡಿಯೋಣ. ಸುತ್ತಳತೆ equals to KM plus MN plus NL plus LK. 7 plus 7 plus 7 plus 7, 28 centimetre. ಅಭ್ಯಾಸ 1.3. ಗ್ರಾಫ್ ಹಾಳೆಯಲ್ಲಿ ಪ್ರತಿ ಚೌಕದ ವಿಸ್ತೀರ್ಣ 1 ಚದರ ಸೆಂಟಿಮೀಟರ್ ಆದರೆ ಮುಂದಿನ ಆಕೃತಿಗಳ ವಿಸ್ತೀರ್ಣ ಕಂಡುಹಿಡಿ. ವಿಸ್ತೀರ್ಣ ಎಂದರೆ ಯಾವುದೇ ಒಂದು ಆಕೃತಿ ಆಕ್ರಮಿಸಿಕೊಳ್ಳುವಂತಹ ಜಾಗ. ಈಗ ಇಲ್ಲಿ ಪ್ರತಿಯೊಂದು ಚೌಕ ಇದನ್ನು 1 ಚದರ್ ಸೆಂಟಿಮೀಟರ್ ಅಂತ ಅವರು ಹೇಳ್ತಾ ಇದ್ದಾರೆ. ಈಗ ಈ ಆಕೃತಿ ಎಷ್ಟು ಚೌಕಗಳನ್ನು ಆವರಿಸಿಕೊಳ್ತು ಅಂತ ಹೇಳಿ ನೋಡಬೇಕು. 1, 2, 3, 4, 5 ಅಂದರೆ 5 ಚದರ ಸೆಂಟಿಮೀಟರ್.
ಇದು ಈ ಆಕೃತಿಯ ವಿಸ್ತೀರ್ಣ.
ಎರಡನೇ ಆಕೃತಿ 1, 2, 3, 4, 5, 6, 7, 8, 9, 10, 11, 12, 13, 14, 15, 16, 17, 18, 19, 20, 21. ವಿಸ್ತೀರ್ಣ ಈಕ್ವಲ್ಸ್ ಟು 21 ಚದರ ಸೆಂಟಿಮೀಟರ್.
ಮೂರನೇ ಆಕೃತಿ 1, 2, 3, 4, 5, 6, 7, 8, 9, 10, 11, 12, 13, 14, 15, 16, 17, 18, 19, 20. ವಿಸ್ತೀರ್ಣ ಈಕ್ವಲ್ಸ್ ಟು 20 ಚದರ ಸೆಂಟಿಮೀಟರ್. ನಾಲ್ಕನೇ ಆಕೃತಿ ವಿಸ್ತೀರ್ಣ ಈಕ್ವಲ್ಸ್ ಟು 1, 2, 3, 4, 5, 6, 7, 8, 9, 10, 11, 12, 13, 14, 15, 16 ಚದರ ಸೆಂಟಿಮೀಟರ್. ಕೊನೆಯ ಆಕೃತಿ 1, 2, 3, 4, 5, 6, 7, 8, 9, 10, 11, 12 ವಿಸ್ತೀರ್ಣ ಈಕ್ವಲ್ಸ್ ಟು 12 ಚದರ ಸೆಂಟಿಮೀಟರ್. ಈ ವಿಡಿಯೋದಲ್ಲಿ ಸರಳ ರೇಖಾಕೃತಿಗಳ ಸುತ್ತಳತೆ ಮತ್ತು ವಿಸ್ತೀರ್ಣ ಪಾಠದ ಎಲ್ಲ ಅಭ್ಯಾಸದ ಲೆಕ್ಕಗಳನ್ನು ಬಿಡಿಸಿದ್ದೀವಿ. ಅಧ್ಯಾಯ 2 ಸಂಖ್ಯೆಗಳು ಪಾಠದ ಅಭ್ಯಾಸದ ಎಲ್ಲ ಲೆಕ್ಕಗಳನ್ನು ಮುಂದಿನ ವಿಡಿಯೋದಲ್ಲಿ ಬಿಡಿಸೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channelನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.